ಏ ಹೊರಗ ಬಾ, ನಿನಗಂತೂ ಉದ್ಯೋಗ ಇಲ್ಲ ಏನಿಲ್ಲ. ನೋಡ್ ಬಾ, ಅಲ್ಲಿ ಕೆಲಸಗಾರರು ಬಂದಾರ, ಏನೇನ್ ನಡ್ದದ, ಹೆಂಗ್ ಹೆಂಗ್ ನಡ್ದದ, ಯಾವ ನಮೂನಿ ಮಾಡ್ತಾರ ಅನ್ನೋದು ಒಂದ್ ಜರ ಅವರು ಇರ್ಲಿ. ಒಬ್ಬನ ಗುದ್ದಾಡ್ಬೇಕ ಏನ? ಬಾ ಬಾ ಹೊರಗ ಬಾ. ಯಪ್ಪ, ಯಾವ ನಮೂನಿ ಹಾಳು ಮಾಡಕತ್ತಾರಪ್ಪ ಯಪ್ಪ. ಆಯ್ತ್, ಹಿಂಗಾದ್ರೆ ಎತ್ತಿನ ಕಾಲಾಗ ಕಾಂಟ್ರಾಕ್ಟ್ ಹಾಕಿದಂಗ ನಾ ಹಾಕ್ತಿದ ಹಣೆ ಬರ. ನೋಡಲ್ಲಿಗ ಇವನ್ ಐತಿ ಮೊದಲ ಉಸುಗು ತುಟ್ಟಿ ಐತಿ, ಯಾವ ನಮೂನಿ ಉಸುಗು. ಏ ಇವಳವನ್ ಇಕ್ಕಿ ಎಲ್ಲಿ ಅದಾಳ ಬಾರ ಅಲ್ಲಿ.
ಅಯ್ಯೇ ಸೀಟು ಇಲ್ಲಿ ನಿನಗ ಮರ್ಯಾದೆ ಕೊಟ್ ಮಾತಾಡು. ಕೆಲಸದವ್ರು ಬಂದಾರ ಅವ್ರ ಮುಂದ್ ಹಿಂಗೆಲ್ಲ ಮಾತಾಡ್ತಿ. ನಾನು ಗೌಡ್ತಿದೀನಿ.
ಗೊತ್ತೈತೆ ಅಲ್ಲೇ ಗೊತ್ತೈತೆ, ನಾ ಅದಿನಿ ಗೌಡ ಅಂತೇಳಿ ನೀ ಗೌಡ್ಶಾನಿ ಆಗಿದಿ. ನನ್ನ ಪದವಿನ ನಿನಗ್ ಸಿಕ್ಕಂಗ. ಮತ್ತೆ ಹೇಳ್ತಾಳ ನಾ ಗೌಡ್ತದೀನಿ ಗೌಡ್ತದೀನಿ. ಏನ್ ಯಾರ ಅಲ್ಲ ಅಂದ್ರನು ಇಬ್ರು ಕೂಡಿ ಹೊಂಟ್ರು ಗೌಡ ಗೌಡ ಶಾನಿ ಹೊಂಟಾರ ನೋಡ ಅಂತ ಹೇಳಿ ಎಷ್ಟು ಮಂದಿ ನಗತಾರ ಗೊತ್ತದಿಲ್ಲ. ತೆಗಿ ಕೈ ಬಿಚ್ಚು, ನನ್ನ ಎದುರುಗಡೆನೆ ಕೈ ಕಟ್ಕೊಂಡ್ ನಿಂದಿರ್ತೇನೆ. ಅಲ್ಲೇ ಕೆಲಸಗಾರರು ಬಂದಾರ, ಮುಂದೆ ನಿಂತು ಮಾಡಿಸುವ ಅಂತ ಹೇಳಿನಿಲ್ಲ.
ಒಬ್ರು ಇಬ್ರ 10 ಮಂದಿ ಅದಾರ, ಮುಂದ್ ನಿಂತ್ಕೊಂಡು ಮಾಡ್ಸ್ಕೊಂತಿ. ಏನ್ ಮಾಡ್ಸ್ಕೋಬೇಕ್ ನಾ?
ಕೆಲಸ ನಿನ್ನ ಅವನ ಕೆಲಸ ಹೆಂಗಾರ ಗೌಡ ಶಾನಿ ಆದೀನಿ.
ಮುಂದ್ ನಿಂತು ಯಾಕ್ ಮಾಡ್ಸ್ಕೊಳ್ಳಿ? ಗುತ್ತಿಗೆನೆ ಕೊಟ್ಟಿಲ್ಲ ಅವ್ರಿಗೆ. ಮುಂದ್ ಇದ್ರೇನು ಬಿಟ್ರೇನು ಮಾಡತಾರ ಅವ್ರು.
ನಿನಗ ಮುಂದೆ ನಿಂತು ಮಾಡಿಸ್ಕೊ ಅಂತ ಯಾಕೆ ಹೇಳ್ತೀನಿ ಗೊತ್ತದನ್ ಕೆಲಸನ? ಹಂಗಲ್ಲದು ಗುತ್ತಿಗೆ ಕೊಟ್ರು ಮಾಲು ಸುಮಾರು ಹಾಕ್ತಾರ, ಚಲೋ ಪ್ಯೂರ್ ಮಾಲ್ ಹಾಕಿ ಎಲ್ಲಾ ಕೆಲಸ ಮಾಡಿಸ್ಕೋಬೇಕು. ಬಂದಾಳಿಲ್ಲ ನನಗ್ ಬುದ್ಧಿ ಹೇಳಾಕ. ಅವಾಗ ಒಳಗಾಗ ಕೇಸ್ ಮಾಡ್ರಿ ಹೇಳಿ.
ಇದ್ರ ಗೌಡ್ಕಿ ದಿಮಾಕ್ ಹೋಗವಲ್ದ.
ಏ ಅಲ್ಲಿ ಹಾಕು ಮರ, ಅಲ್ಲಿ ತೆಗ್ಗದ್ ಹಾಕಲಿ. ಮೊದಲೇ ಹೊಯ್ಕೋತಾನ ಅವ ಕೆಟ್ಟ ಜಿಪ್ಪನ್ ಗೌಡ. ಅಲ್ಲಿ ತೆಗ್ಗಿದ್ದಲ್ಲಿ ಹಾಕಲಿ. ಏ ನೀ ಏನ್ ಮಾಡ್ಲತ್ತಿ? ಏ
ಹಲೋ,
ನೋನ್ ಬರೇ ಫೋನ್ಯಾಗೆ ಇರ್ತಾನ ನೋಡ ಮಾರೇ.
ಹಾ ಮತ್ ನಿನ್ನೆ ಬರ್ತೀನಿ ಅಂದ್ರಲ್ಲಿ.
ಏ ಚಂದಿಗೆ ಕೆಲಸ ಮಾಡೋಲೆ ಮೊದಲ ಫೋನ್ ಇಡ.
ಹ್ಞೂ ರೀ ದೋಸ್ತ. ಹಾ ಲೇಬರ್ ಬರ್ತೀನಿ ಅಂದ್ರಲ್ರಿ.
ಮೊದಲೇ ಹೊಯ್ಕೋತಾನ ಗೊತ್ತದಿಲ್ಲ ನಿನಗ.
ಹಾ ಆಯ್ತಾಯ್ತ್ರಿ.
ಹಾಕ್ಪ ಚಂದಿಗೆ ಹಾಕಿಲ್ಲ.
ಏ ಮಾಲ್ ತೋರಿ ಮಾಲ. ಏ ಇಲ್ಲಿ ತೊಂಬರ್ರಿ, ಇಲ್ಲಿ ಕಡೆ ಮಾಲ್ ತೋರಿ ಇಲ್ಲಿ.
ಏ ಏ ಏ ಯಾ ನಮೂನಿ ಸಿಮೆಂಟ್ ಹಾಕಿರು ಮರ, ಸಿಮೆಂಟ್ ಕಮ್ ಹಾಕ್ರು, ಅಟ್ಟಿಟ್ ಹಾಕ್ಬೇಡ್ರಿ. ಇದ್ರಾಗ ಉಳಿಯೋದೇ ಎಲ್ಲಾ ಕೂಡಿ ನೋಡ ಒಂದ್ ಚಾರಣೆ ಬಾರಣೆ ಉಳಿತದ. ಆ ಒಂದ್ ಎರಡ್ ಮೂರ್ ಚೀಲ ಸಿಮೆಂಟ್ನಾಗ್ರೆ ಉಳಿಸ್ಕೋತಿನ. ಏ ಇನ್ನೊಂದ್ ಡಿಪ್ಪು ಕಟ್ ಹಾಕ್ಬೇಡ ಸಿಮೆಂಟ್. ಯಾರ ಅಳಗಾಲ ಹತ್ತವ್ರಿ ಇವ್ರು. ಏ ಅಪ್ಪೆ, ಏ ಬಾರೋ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಓ ಏನಾಯ್ತ್ರಿ?
ಅಲ್ಲ, ನಮ್ ಕೆಲಸ ಮಾಡಿದ್ರೆ ಬೇಡದ್ರಿ.
ಏ ಇವ್ನ ಅವ್ನ ಟ್ಯಾಪಿ ತಂದ್ ಬಾಯಾಗ ತುರುಕ್ತೇನ ಒಲೆ.
ಅಲ್ಲ, ನಾವ್ ಪಟ್ನೆ ಮುಗಿಸಿ ನಾವ್ ಹೋಗ್ಬೇಕಂತ.
ಏ ಗೌಡ್ತೇನಿ ಗಿಚ್ಚದವಳು.
ಅಲ್ಲಿ ಕಣ್ಣು ಹಾಕಿರಿ.
ಈ ಕೆಲಸ ಹಿಡಿಯೋದೇ ಆಕೆ ಸಂಬಂಧ ಹಿಡ್ದನ್ನ. ಇದು ನನ್ನ ಮೈ ಮ್ಯಾಗ 5,000 ರೂಪಾಯಿ ಐತಿನ ಇದು.
ನಮಗ್ ಗೊತ್ತದ್ರಿ.
ಆದ್ರೂ ಆ ಗೌಡ್ತಿ ಸಂಬಂಧ ಈ ಕೆಲಸ ಹಿಡ್ದನ್ನ.
ನೋಡ್ರಿ ಏನ್ ಮಾಡ್ತಾರ.
ನಿನ್ಗೊಂದ್ ಹೇಳ್ತೀನ, ಇಲ್ಲಿ ಯಾರು ಬೇಕಾದ್ರೂ ಇಲ್ಲಿ ಒಟ್ಟ ಗೌಡ್ತಿ ಮೇಲೆ ಕಣ್ಣು ಹಾಕಿದ್ರಿ ಬಾಯಾಗ ತ್ಯಾಪಿ ಹಾಕಿ ರಂದಲ್ಲಿ ತಿಕ್ಕಿ ಬಿಡ್ತಾನ. ಮತ್ನ ಏನಿದ್ರು ಗೌಡ್ತಿ ನನ್ನಕ್ಕಿ.
ಏ ನಾವ್ ಅಂತ ಮಾಡಲ್ರಿಪ್ಪ. ಆಯ್ತಾಯ್ತ್ರಿ.
ಈ ಕೆಲಸ ಮುಗಿಯೋದ್ರಾಗೆ ಆಕಿನ ಬೌಕ ಎಲ್ಲ ನೋಡಕತ್ತೀನಿ.
ಹಾ ಯಾಕ
ಕೆಲಸ ಹಿಡಿಯೋದೇ ಅದ್ರ ಸಂಬಂಧ ಹಿಡ್ದೀನಿ ಅವನ.
ಮೇಸ್ತ್ರಿ, ನಿಮಗಾದ್ರ ನಿಮಗ, ನನಗಾದ್ರ ನನಗ.
ನಿನ್ನ ಅವನ ನೀ ಒಳಂಬದಾಗಿಲ್ಲ, ನಿನ್ನಂತವನ್ ಹೆಂಗ್ ನೋಡ್ತಾಳಕಿ? ಪೂರಾ ಲೆವೆಲ್ ಟೂಬ್ದಾಗ ಅದ ಮಗ ನಾನು.
ನೋಡೋಣ ನೋಡ್ರಿ.
ನಡಿ ಹೋಗಿ ಕೆಲಸ ಮಾಡೋದ. ಬಂದ ನೋಡಿಲಿ, ಕಣ್ಣು ಏನಾರ ಆ ಕಡೆ ಹಾಕ್ರಿ, ಕಣ್ಣಾಗ ಸಿಮೆಂಟ್ ಹಾಕಿ ಹೊಡಿತೀನಿ ನಾ ಮತ್ತೆ ಹೇಳ್ತಾನೆ. ಹೀಗೆ ಹೋಗಿ ಕೆಲಸ ಮಾಡೋಗ ಮಗ. ನನಗಾದ್ರ ನನಗತ್ತ, ನಿನಗಾದ್ರ ನಿನಗತ್ತ ಮಗ. ಕೈಯಾಗಿನ ಟ್ಯಾಪಿ ಅಟ್ ಗಾವಿಲ್ಲ ಮಗ. ಗೌಡ್ತಿಗಿಲ್ಲ ನೋಡಿ ಗೌಡ್ತಿಗೆ.
ಅವನು ಒಳೆ ಗುತ್ತಿಗೆ ಕೊಟ್ನಪ್ಪ ನಾನು. ಏ ಏ ಎಲ್ಲದನವ ಮೇಸ್ತ್ರಿ? ಯಾ ನಮನಿ ಉಸುಗ ಹಾಳು ಮಾಡ್ಯಾನವ? ಯಾರೋ ಅಗತ್ಯಾಗಿ ತಗೊಳಕ್ ಬರ್ದಿಲ್ಲ. ಎಲ್ಲದನವ ಮೇಸ್ತ್ರಿ? ಅದಕ್ಕ ಹೇಳ್ತೀನಿ ನಾನು ಹೆಂಡತಿಗೆ, ಇರುಲೇ ಮುಂದಿರು, ಅವ್ರು ಸರಿಯಾಗಿ ಮಾಡುದಿಲ್ಲ. ನೀ
ನಮಸ್ಕಾರ ನಮಸ್ಕಾರ ಗೌಡ್ರ, ಇಲ್ಲೇ ಅದನ್ರಿ, ಇಲ್ಲೇ ಅದನ್ರಿ, ಇಲ್ಲೇ ಅದನ್ರಿ.
ಇಲ್ಲೇದೇನು ಏನು ಯಾ ನಮನಿ ಅದು ಉಸುಗು ಕಡಿ ನೋಡು
ಏನಾಯ್ತ್ರಿ? ಅಲ್ಲ ಅವನ ಮತ್ ಕೆಲಸ ನಡ್ದೈತ್ರಿ, ಮತ್ತ ಅಟ್ ಆಗುದೇ ಏನ್ ಬಗ್ಸಿಲೆ ತುಂಬುದೈತೇನ್ರಿ ಅದನ್ನೇನ?
ಏನಾಗುತ್ತೋ ನೀನ. ಹಂಗಲ್ಲದು, ಪದ್ಧತಿ ಪ್ರಕಾರ ಮಾಡ್ಬೇಕು.
ಹಾ, ಯಾಕೆ ಟೆನ್ಷನ್ ತಗೋತೀರಿ? ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೋತೀರಿ? ಕೆಲಸ ಒಂದ್ ನಂಬರ್ ಮಾಡಿ ಕೊಡ್ತಾನ, ನೀವೇನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ನಾ ಮಾಡಿದ ಕೆಲಸ ಎಲ್ಲಿ ಫೇಲ್ ಆಗಿಲ್ರಿ, ಯಾರು ಹೆಸರಿಟ್ಟಿಲ್ಲ ನನಗ.
ನೋಡು ಮೇಸ್ತ್ರಿ, ರೊಕ್ಕ ಬೇಕಾದಷ್ಟು ಖರ್ಚಾಗ್ಲಿ, ಸಿಮೆಂಟ್ ಕಮ್ಮಿ ಹಾಕಿ ಕೆಲಸ ಮಾಡ್ರಿ. ಅವನವನು ಎತ್ಗಳು ಕಾಲಿಟ್ರೆ ತಗ್ಗು ಬೀಳ್ಬಾರ್ದು, ಹಂಗ ಕಾಂಟ್ರಾಕ್ಟ್ ಮಾಡ್ಬೇಕಾ ನೀವು?
ಯಾ ಗೌಡ್ಲಿ ಅವ, ಎಲ್ಲರೂ ಸಿಮೆಂಟ್ ಹೆಚ್ಚು ಹಾಕಿ ಮಾಡತ್ತಾರೆ, ಸಿಮೆಂಟ್ ಕಮ್ಮಿ ಹಾಕಿ ಮಾಡತ್ತಾನ. ನನಗ್ ತೀರಾ ಅನುಕೂಲ ಆಯ್ತು. ಆಯ್ತು ಹೇಳ್ರಿ, ನೀವ್ ಹೆಂಗ್ ಹೇಳ್ತೀರಿ ಹಂಗೆ ರೀ. ನೀವು ಸಿಮೆಂಟ್ ಎರಡು ಬುಟ್ಟಿ ಕಮ್ಮಿ ಹಾಕಂದ್ರು ಕಮ್ಮಿ ಮಾಡಿ ಕೊಡ್ತೀನಿ ರೀ.
ಹಾ ಹಾ ಆಯ್ತಾಯ್ತು.
ಆಯ್ತಲ್ರಿ, ಒಟ್ಟು ಕೆಲಸ ಏಕ್ ನಂಬರ್ ಮಾಡಿ ಕೊಡ್ತೀನಿ, ಟೆನ್ಷನ್ ತಗೋಬೇಡ್ರಿ.
ನಾ ಬಂದು ನೋಡಿದ್ರೆ ಹೆಂಗ್ ಮಾಡ್ಯಾನಪ್ಪ ಇವ.
ಎತ್ತ ಹೆಜ್ಜೆ ಇಟ್ರೆ ತೆಗ್ಗ ಬಿದ್ದಿರ್ಬಾರ್ದು, ಆ ನಮನಿ ಕಾಂಕ್ರೀಟ್ ಹಾಕಿ ಕೊಡ್ತೀನಿ, ಆಯ್ತಲ್ರಿ.
ಆಯ್ತಲ್ಲ ಆಯ್ತು.
ಅದ್ರಾಗ ನಿಮ್ ಎತ್ತ ಏನು ಗಾವ್ರಿ ಗೌಡ್ರ, ಅವು ಎರಡು ಎತ್ತ ಎದಿಗೆ ಬರುತ್ತಾನ ತಿಂದು ದನ ಒದರ್ದಂಗ ಒದರ್ತಾವ ನೋಡ್ರಿ.
ಹೌದು. ಏ ಮನುಷ್ಯರ ಮಗನ, ನಿನ್ನವನು ಎತ್ತುಗಳು ದನ ಒದರ್ಲಾರ್ದ ಮತ್ತೇನ ಇವ್ ಯಾವ ಲೇವ ದನ ಒದರ್ದಂಗನ ಒದರ್ತಿರ್ತಾವ ದನ ನಾವು.
ಹ್ಞೂ ರೀ, ಆ ನಮೂನಿ ಚೀರಾಡ್ತಾವ ನೋಡ್ರಿ.
ಏಯಪ್ಪೋ, ಒಳ್ಳೆ ಗುತ್ತಿಗೆದಾರ ಗಂಟು ಬಿದ್ದಿಲ್ಲ ನಮಗ.
ಇಲ್ ಬಿಡ್ರಿ, ನಾವೆಲ್ಲ ಕೆಲಸ ಮಾಡ್ತೇವೆ, ನೀವೇನ್ ಟೆನ್ಷನ್ ತಗೋಬೇಡ್ರಿ. ಒಂದ್ ಸ್ವಲ್ಪ ಗೌಡ್ತಿಯರಿಗೆ ಸ್ವಲ್ಪ ಚಾದ್ ಮಾಡ್ಕೊಂಬಾ ಅಂತ ಹೇಳ್ರಲ್ಲ, ನೀವ್ ಹೇಳ್ರಿ.
ಯಾರು ಗೌಡ್ತಿಗೆ?
ಹ್ಞೂ ರೀ.
ಏನು ಗೌಡ್ತಿ ಬಿಡಪ್ಪ, ಟೈಮ್ ಸರಿ ನನಗ ಕೂಳ್ ಹಾಕಂಗಿಲ್ಲ, ಚಾ ಕುಡ್ಸಂಗಿಲ್ಲ. ಏನ್ ನಿಮಗ ಚಾ ಕುಡಿಸ್ತಾಳಂದ್ರೆ ಏನ್ ನಿಮ್ ನಶೀಬೋ, ಏನ್ ನನ್ನ ಕರ್ಮೋ?
ಆತ ಹೇಳ್ತೀನಿ, ಚಾದ್ ಹೇಳ್ತೀನಿ ಅಂತ ನೋಡೋ ಜರ ಉಸುಗ್ ಬಾಳ ಖರ್ಚು ಮಾಡ್ಬೇಡ, ಸಿಮೆಂಟನು ಬಾಳ ಹಾಳು ಮಾಡ್ಬೇಡ.
ಹ್ಞೂ ರೀ, ಹ್ಞೂ ರೀ, ಹೇಳ್ರಿ. ಒಂದ್ ಸ್ವಲ್ಪ ಚಾ ಮಾಡ್ಕೊಂಬ ಅಂತ ಹೇಳ್ರಿ. ನೀವೇನು ತಲೆ ಕೆಡ್ಸ್ಕೋಬೇಡ್ರಿ. ಮನಿಗೆ ನಾಲ್ಕು ನಾಲ್ಕು ಬಿಟ್ಟು ಉಳಿಯಂಗ ಮಾಡ್ತಾನ ಆಯ್ತಿಲ್ರಿ.
ಆಯ್ತ್ ಆಯ್ತ್ ಆಯ್ತ್, ನೀನ್ ನಂಬಿನಲ್ಲ.
ಹಾ, ನೀವೇನು ಟೆನ್ಷನ್ ತಗೋಬೇಡ್ರಿ, ಹೋಗ್ರಿ. ಹ್ಞೂ ಹ್ಞೂ ರೀ, ಹ್ಞೂ ರೀ.
ಹಾಪ.
ಅಲ್ರಿ ಗೌಡ್ರ, ಆ ಕಡೆ ಹಿಂದೆ ಜಾಗ ಉಳಿತದ ಒಂದ್ ಕಟ್ಟಿ ಕಟ್ಟುನೇನ್ರಿ?
ಹಾ, ಅಂದ್ರೆ ನನ್ನೇನು ಹೆಣ ಕೇಳಬೇಕಂದ ಏನಲ್ಲಿ?
ಅಂದ್ರ ಇಲ್ರಿ, ದನಗಳಿಂದ ನಿಮ್ ಕುಂದ್ರಲಕ್ಕ ಬರ್ತದ.
ಏ ಬೇಡ ಬೇಡ, ಕಟ್ಟಿ ಗಿಟ್ಟಿ ಏನ್ ಬೇಡ, ತೆಳಗಿಂದ ಮುಗಿಸು.
ಆಯ್ತ್ ಆಯ್ತ್ ಹೇಳ್ರಿ, ಒಂದ್ ಸ್ವಲ್ಪ ಚಾ ಮಾಡತ್ ಹೇಳ್ರಿ.
ಒಟ್ಟ ನೀ ತೆಳಗಿಂದ ಮುಗಿಸು, ಮ್ಯಾಲಿದ ಹಿಂದಗಡೆ ನೋಡು ನನ್.
ಹ್ಞೂ ಆಯ್ತ್ ಹೇಳ್ರಿ, ಒಂದ್ ಸ್ವಲ್ಪ ಚಾ ಮಾಡತ್ ಹೇಳ್ರಿ ಗೌಡ್ತರಿಗೆ.
ಹಾ ಹಾ.
ಯಾವ ಸೀಮಿ ಗೌಡ ಇವ, ಒಂದ್ ಚಾ ಮಾಡಂದ್ರ ಚಾ ಮಾಡ್ಲಾಕ್ ಸೈತಿ ಈ ನಮೂನಿ ಮಾಡ್ತಾರ. ನಾನು
ಏ ಅವ್ರಿಗೆ ಚಾ ಅಂತ ಒಂದ್ ಎರಡು ಚಾ ಒಯ್ದು ಕೊಡು, ಹಂಗ ಮುಂದೆ ನಿಂತು ಮಾಡಿಸ್ಕೊಂಡು ಬಾ ಕೆಲಸನ. ನಾ ಜರ ಬಾಜಾರ್ಕ್ ಹೋಗಿ ಬರ್ತೀನಿ.
ಆಯ್ತ್ ಹೇಳ್ರಿ, ಹೋರಿ.
ಹಾ.
ಇದು ರೀ ಮೇಸ್ತ್ರಿ ನೀರಿ.
ಏ ಏ ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ, ನಾನೇ ಬರ್ತೀನಿ. ಕಾಲ್ ಹೊಲ್ಸಕ್ಕ ಹೋಗೋಡ್ತಿ, ಅಲ್ಲೇ ನಿಂದ್ರು. ಹಾ ಸರಿ. ಅಲ್ರಿ, ನೀವ್ ಯಾಕೆ ಬರಾಕ್ ಹೋಗಿದ್ರಿ? ಗಂಡಪಟ್ಟಿ ಹೊಲಸದ ಕಾಲ್ ಧೂಳಕ್ಕವ್, ಅಲ್ಲೇ ನಿಂತು ಹೋಗಿದ್ರ ನಾ ಬರ್ತಿದ್ನಲ್ರಿ.
ಇಲ್ರಿ, ನಮ್ ಮನೆಯವ್ರ ಹೇಳ್ ಹೋಗ್ಯಾರ್ರಿ, ಮುಂದ್ ನಿಂತೇ ಮಾಡ್ಸ್ಕೊ ಅಂತ.
ಹೌದ್ರೆ?
ಹ್ಮ್.
ಆದ್ರೂ ಗೌಡ್ರು ಭಾಳ ಕಡ್ಕದಾರ ಬಿಡ್ರಿಪ್ಪ. ಅಲ್ಲ, ನಿಮಗೆ ಹೇಳ್ಯಾರ ಮುಂದ್ ನಿಂತ್ ಮಾಡಿಸ್ಕೋ ಅಂತ ಹೇಳಿ.
ಹ್ಞೂ ರೀ.
ನೀವೇನ್ ಅಲ್ಲಿ ನಿಂತ್ ಮಾಡಿಸ್ಕೊಳ್ಳೋದ್ ಬೇಡ, ನೀವ್ ಇಲ್ಲೇ ನಿಂದ್ರಿ, ಅವ್ರು ಮಾಡೋರ್ ಮಾಡ್ತಾರ, ನಾ ಇಲ್ಲಿ ಬಂದ್ ಮಾಡ್ತೀನಿ.
ಹಾ. ಅಯ್ಯೋ, ಮತ್ ನೋಡೋದಂತ ಬೈತಾನ್ರಿ ಅಮ್ಮ.
ಅಲ್ರಿ, ನಿಮ್ ಕೈ ಕಾಲ ಎಲ್ಲ ಹೊಲ್ಸಕ್ಕ ಕಂಡಪಟ್ಟಿ ಧೂಳ. ಅಲ್ಲ, ನೀವೇನ್ ಅಲ್ಲಿ ಮುಂದೆ ನಿಂತು ಮಾಡಿಸ್ಕೊಳ್ಳೋದೇನ್ ಬೇಕಾಗಿಲ್ರಿ. ನೀವ್ ಹೋರಿ, ನಾ ಹೊತ್ತು ಮನಿಗ್ ಹೋಗಾಗ ನಿಮ್ಗೆ ಹೇಳಿ ನಾ ಎಲ್ಲ ಮಾಡಿ ತೋರಿಸ್ತೀನಿ.
ಏ ಇಲ್ರಿ, ನಮ್ ಮನೆಯವ್ರು ಬಾಳ್ ಡೇಂಜರ್ ಅದಾರ್ರಿ, ಮುಂದ್ ನಿಂತ್ ಮಾಡ್ಸ್ಕೊಳಿಲ್ಲ ಅಂದ್ರ ಹಿಂದಿಗಡ್ ನನಗ್ ಬೈತಾರ್ರಿ ಅವ್ರ.
ಏ ನೀ ಯಾಕೆ ಬಂದಿಲ್ಲ?
ಏ ನೀವು ನೀರ್ ಕುಡೋದ್ ನೋಡಿ ನನಗೆ ನೀರ್ ಅಡ್ಕೈತ್ರಿ.
ಓ ಇವನು ಏನು ಅಲ್ಲ, ಇದೇ ಕುಡ್ದಿಲ್ಲ ನೀರ. ಅಲ್ಲ, ಅದು ಬರೋಬ್ಬರಿ ತಿಕ್ಲತ್ತಿರಲ್ಲ ಅಲ್ಲಿ?
ನೀವ್ ಹೆಂಗ್ ತಿಕ್ಕಿ ತೋರ್ಸಿರ್ಲ, ನಾನು ಹಂಗೆ ತಿಕ್ಕಲತ್ತೀನ್ರಿ.
ಹಾ, ನಾ ತಿಕ್ಕದಂಗೆ ತಿಕ್ಲತ್ತಿರಲ್ಲ, ಹೊಟ್ಟೆ ಫೇಲ್ ಆಗಬಾರ್ದ.
ಹ್ಞೂ ರೀ.
ಯಾಕಂದ್ರೆ ಈ ಕೆಲಸ ಗೌಡಗ್ ನೋಡಿ ಹಿಡಿದಿಲ್ಲ, ಗೌಡ್ತಿಗ್ ನೋಡಿ ಹಿಡಿದಿಲ್ಲ. ನಾಳೆ ನಾವು ಮಾಡಿ ಹೋಗಿಂದು ಗೌಡ ಇವ್ರ ಜೀವ ತಿನ್ನಬಾರ್ದ. ಆ ನಮನಿ ತಿಕ್ಕಬೇಕು. ನಾ ಮೊದಲು ಏನ್ ತಿಕ್ಕಿನ್ ನೋಡ, ಅದೇ ಪ್ರಕಾರ ತಿಕ್ಕಬೇಕು ನೋಡ.
ಏ ಹಂಗೆ ತಿಕ್ಕಲತ್ತೀನ್ರಿ ನಾ.
ಹೇಳಿ ಕುಡ್ದೋಗ್ ಪಟ್ನೆ ಹೋಗ.
ಯವ್ವ, ಇವ ತಿಕ್ಕುದ್ರಾಗ ಬಾಳ್ ಶಾಣೆ ಇದ್ದಂಗ ಕಾಣಿಸ್ತಾನ, ಮುಂದ್ ನಿಂತೆ ತಿಕ್ಕಿಸ್ಕೊಳ್ಳೇನು? ಇದ್ರಿ ಮುಗಿತನ್ರಿ ಕೆಲಸ?
ಹಾ ರೀ. ಏ ಇನ್ನ ಇಲ್ರಿ, ಇನ್ನ ಭಾಳ ತಿಕ್ಕಬೇಕ್ರಿ.
ಹ್ಮ್.
ಇದೆಲ್ಲಾ ಕಲಿಸಿ ತೆಳಗ್ ಹಾಕಿ ಮಾಲೆಲ್ಲ ತೆಳಗ್ ಹಾಕಿ ಮ್ಯಾಲ್ ತಿಕ್ಕಬೇಕ್ರಿ. ಅಂದಾಗ ಸಾಪ್ ಆಕೈತಿ ಅದ.
ಏನ್
ನೀವೆಲ್ಲಾರ ಇದ ಮಾಲಿನ ಮ್ಯಾಗ ತಿಕ್ಕದ್ರ ನಡೆಯಂಗಿಲ್ರಿ.
ಅಯ್ಯ, ನಮ್ಗೇನ್ ಗೊತ್ತ ಬಿಡ್ರಿ ತಿಕ್ಕಸ್ಕೊಳ್ಳೋದ. ಹೋಲ್ ಬಿಡ್ರಿ, ಈಗ ಚಾ ಇಟ್ಟಿನಿ, ಚಾ ತಗೊಂಬರ್ತೀನಿ.
ಹಾ ರೀ.
ಹಾ ಹಾ.
ಏ ಬ್ಯಾಡ್ರಿ, ನೀವೇನ್ ಅಲ್ಲಿ ಬರೋದ್ ಬೇಡ.
ಹ್ಮ್ ಹ್ಮ್
ಒಂದ್ ಕೆಲ್ಸ ಮಾಡ್ರಿ, ಈಗ ಚಾ ತಂದ್ ಕೊಟ್ರಂದ್ರ ಕೆಲಸ ನಿಂದಿರ್ತೈತಿ.
ಹ್ಮ್ ಹ್ಮ್.
ಅವ್ರ ಕೆಲ್ಸ ಮಾಡಂಗ್ ಮಾಡ್ರಿ, ನಾ ಇಲ್ಲೇ ಹೊರಗ್ ಕುಂಡಿರ್ತೀನಿ, ನೀವು ಚಾ ಮಾಡೋರಿ.
ಹಿಂಗ್ರಿ?
ಹಾ ರೀ, ಇತ್ತೋರಿ, ನೀವು ಚಾ ಮಾಡೋರಿ, ನಾ ಬರ್ತೇನ್ರಿ.
ಆಯ್ತ. ಹಾ. ಮೇಸ್ತ್ರಿ ಪಾಡಿದ್ದಂಗ ಕಾಣಿಸ್ತಾನ, ಗಾವಾಗಿ ತಿಕ್ತಾನ. ಅದೇ ನನ್ ಗಂಡ ಅದಾನ ನೋಡು, ತಿಕ್ಕುದು ಗೊತ್ತಿಲ್ಲ ಮೆತ್ತದು ಗೊತ್ತಿಲ್ಲ, ರೊಕ್ಕ ಕೊಟ್ಟು ತಿಕ್ಕಕ್ ಮತ್ತೊಬ್ರಿಗ್ ಹಚ್ಚಾತದ.
ಏ ಅಪ್ಪೆ, ಏ ಬಾರಲೇ, ಬಾಯ್ ಬಾರೋ.
ಓರೇ ಬಂದ್ರಿ. ತಿಕ್ಲಾಕು ಬಿಡುದಿಲ್ಲ, ನೆಕ್ಲಾಕು ಬಿಡುದಿಲ್ಲ, ಹೆಚ್ಚಿನ ಕೆಲಸ ಹಚ್ಚ ನೀವು. ಏನಾಯ್ತ್ರಿ ಮೇಸ್ತ್ರಿ?
ಏನಿಲ್ಲ ಒಲೆ, ಅವ್ರನ್ನ ತಗೊಂಡು ಕೆಲಸ ಮಾಡಿಸ್ಬಾನಿ.
ಹಾ
ಗೌಡ್ತಿ ಚಾ ಮಾಡ್ತೀನಿ ಅಂದಾಳ, ನನಗೆ ಅಲ್ಲಿ ಬಾ ಅಂದಾಳ. ಗೌಡ ಹೋಗಿ ಮನ್ಯಾಗ ಇಲ್ಲ, ಊರಾಗ ಹೋಗ್ಯಾನವ.
ಹಾ ಹಾ
ಒಂದ್ ಕಪ್ ಚಾ ಕುಡಿದ್ರಾಗೆ ಕೆಲಸ ಕಡ್ಯಾಕ. ಅಪ್ಪೆ, ಈ ಕಡೆ ಒಬ್ರನ್ನು ಬಿಡ್ಲಾಕ್ ಹೋಗ್ಬೇಡ.
ಹಾ ರೀ. ಇಲ್ಲ ಇಲ್ಲ ಇಲ್ರಿ.
ಆ ಕಡೆ ನೀ ತಿಕ್ಕಿ ಖಾಲಿ ಮಾಡ, ಈ ಕಡೆ ನಾ ಬಟ್ಲ ನೆಕ್ಕಿ ಖಾಲಿ ಮಾಡ್ತಾನ.
ಹಾ.
ಹೋಗಿ ಗೌಡ್ತಾರ ಗೌಡ್ತಾರ, ಚಾ ಮಾಡಿದ್ರೇನ್ರಿ?
ಅಯ್ಯ ಬರ್ರಿ, ಇದ್ ತಗೋರಿ.
ಅಲ್ರಿ, ಒಂದೇ ತಂದಿರಲ್ರಿ?
ಮತ್ತ ನೀವು
ನಾವು ಒಬ್ಬೊಬ್ರೆ ಕೂತ್ ಕುಡಿದ್ರ ರೂಢಿ ಇಲ್ರಿ. ನೀವು ತೊಂಬರ್ರಿ, ಇಲ್ಲೇ ಕೂತ್ ಕುಡಿಯತ್ತಿರ.
ಹೌದ್ರಾ?
ನೀವೊಂದ್ ಬಟ್ಲ ಹಾಕೊಂಬರ್ರಿ ಹೋರಿ.
ಆಯ್ತ್.
ಹಾ ತೊಂಬರ್ರಿ. ಯವ್ವಾ, ಈ ಬಟ್ಲ ಕೈಯಾಗ ಕೊಟ್ಟಂಗ ನಿನ್ನ ಕಿಟ್ಲಿ ಒಂದ್ ನನ್ನ ಕೈಯಾಗ ಕೊಟ್ಟೆ ಅಂದ್ರ ಮ್ಯಾಗಿನ ಮುಚ್ಚಳನ ಹಾಕ್ತನ ಗೌಡ್ತಿ. ಬರ್ರಿ ಕುಂದ್ರಿ, ಬರ್ರಿ ಕುಂದ್ರಿ ಬರ್ರಿ.
ಹಾ.
ಅಂದಂಗ ಕೆಲಸ ನೋಡಿದ್ರಿಲ್ರಿ?
ಏ ಬರೋಬರಿ ಮಾಡಾತಾರಿ, ಚಲೋ ನಡದೈತಿ.
ಚಲೋ ನಡ್ದೈತಿಲ್ರಿ? ನಾವು ತಿಕ್ಕುನ್ಕಿನೇ ಹಂಗೆ ರೀ.
ಹಾ ರೀ.
ಒಮ್ಮೆ ತಿಕ್ಕಿ ಬಿಟ್ಟಿವಂದ್ರ ಎತ್ತ ಹೆಚ್ಚಿಟ್ರು ತೆಗ್ ಬಿದ್ದಿರಬಾರ್ದ್ರಿ.
ಉದ್ಯೋಗ ಇದೇನ್ರಿ ನಿಮ್ದು?
ಹ್ಞೂ ರೀ, ಬರೀ ತಿಕ್ಕುದೇ ರೀ, ಬರೀ ತಿಕ್ಕುದು, ತೊಳೆಯುದು, ಒರೆಸೋದು, ನೆಕ್ಕುದು ಇದೇ ಕೆಲಸ ರೀ ನಮ್ದು.
ತಿಕ್ಕುದ ರೀ.
ಆದ್ರೂ ಗೌಡ್ರು ಭಾಳ ಕಡ್ಕದಾರ ಬಿಡ್ರಿ.
ನೋಡ್ಲಾ ಕಟ್ಟೆ ಕಡಕ್ರಿ, ಒಳಗ್ ಏನೇ ಇಲ್ರಿ, ಪಳ್ಳರಿ.
ಹಾಂ ರೀ, ಬರೀ ಮ್ಯಾಗ ಅಟ್ಟ ಹೆಂಗ್ರಿ?
ಹ್ಮ್.
ಯಾವ ನಮೂನಿ ಉಂಗುರ ಚೈನ್ ಹಾಕೊಂಡು ಮೆರವಣಿಗೆ ಮಾಡ್ತಾರ್ರಿ?
ಬೇಕಲ್ರಿ ಮತ್ತ ಅವ್ರಿಗೆ ಶೋಕಿ.
ಅಂದ್ರ ಅವ್ರಿಗೆ ನಿಮ್ಗ ಒಟ್ಟ ಬಿರ್ಸಿಗೆ ಬಿದ್ದಿಲ್ಲನ್ರಿ?
ಏನ್ ಕೇಳ್ತೀರಿ ಬರ್ರಿ, ನಂದೊಂದು ಏನು ಇಲ್ಲೇ ಇಲ್ರಿ, ಬರೀ ರೊಕ್ಕ ಕೊಟ್ಟು ತಿಕ್ಕಾಕಸ್ತಾನ್ರಿ ಅವ.
ಹಾಂ ರೀ, ನಮ್ಮಂತವ್ರಿಗೆ ಅಲಾವನ ಈ ಮಾತು ಕೇಳಿ ಭಾಳ ನೋವಾಯ್ತು ನೋಡ್ರಿ ನನಗೆ.
ಹಾ. ಹೋಲ್ ಬಿಡ್ರಿ, ಚಾ ಕೊಡ್ರಿ.
ಅಲ್ರಿ, ಹೆಂಗ್ ಚಾನೇ ಇಳಿವದ್ರಿ ನಿಮ್ಮ ಮಾತು ಕೇಳಿ, ಅಟ್ಟು ಮನ್ಸಿಗೆ ನೋವಾಯ್ತ್ರಿ ನನಗೆ. ಅಲ್ರಿ ಗೌಡ್ರಿ ನೋಡ್ಲಕ್ ಹಿಂಗದಾನ, ಒಳಗೆ ಏನೂ ಇಲ್ಲತ್ತೀರಿ, ಮತ್ ನೀವು ಗಟ್ಟಿ ಬಿಡ್ರಿ, ಮತ್ ಇಂಥವ್ರು ಕೂಡ ಜೀವನ ಮಾಡ್ತೀರಿ ಅಂದ್ರ
ಏನ್ ಮಾಡೋದ್ ಬರ್ರಿ, ನನ್ನ ಹಣೆ ಬರ ಸುಮ್ನೆ ಅಲ್ಲಿಂದ ಮ್ಯಾಲ್ ಹೊಂಟೈತ್ರಿ.
ಹಂಗ ಎಷ್ಟ್ ದಿನ ರೀ ಮ್ಯಾಗ ಮ್ಯಾಗ ರೀ. ಅಲ್ಲ, ಗೌಡ್ರ ಅಂದ ಬಳಕ ಗೌಡ್ಕಿ ಹೆಂಗಿರ್ಬೇಕು, ಗೌಡ್ತಿ ಹೆಂಗಿರ್ಬೇಕು? ಅಲ್ಲ, ಗೌಡ ಆ ನಮೂನಿ ಕಾಣ್ತಾನ, ಅದ್ರ ತಕ್ಕ ಹುರುಪೇ ಇಲ್ಲಲ್ರಿ. ಹಿಂಗ ಹೆಂಗ
ತೊಳ್ದಿಂದ ಹಂಗ ಅದಾನ್ರಿ ಅವ, ನನ್ಗ ತಿಳಿದಿಲ್ರಿ.
ತಿಳಿಲಾರ್ದಕ್ಕ ಹಿಂಗಾಗೈತಿ ನೋಡ್ರಿ. ಗೌಡ್ತೀರ, ನೀವೇನು ವಿಚಾರ ಮಾಡ್ಲಕ್ ಹೋಗ್ಬೇಡ್ರಿ. ನೀವು ಹ್ಞೂ ಅಂದ್ರಿ ಅಂದ್ರ ಈ ಕೆಲಸ 3 ದಿವ್ಸ ಮಾಡ್ತೀನಿ ನಾ, ಬಿಡ್ಲಾರ್ದೆ 3 ದಿವ್ಸ ತಿಕ್ಕಿ ಹೊಕ್ಕಿನ ಮತ್ ನೀವು ಹ್ಞೂ ಅಂದ್ರ.
ಹಿಂಗ್ರಿ ನೀವೆಲ್ಲಾ 3 ದಿವ್ಸ ತಿಕ್ತೀನಂತೀರಿ, ನನ್ ಗಂಡ ಬಿಡ್ಬೇಕಲ್ರಿ ನಿಮ್ಗ್ ತಿಕ್ಕಾಕ.
ಹ್ಞೂ ರೀ. ಏ, ಅವ ಇದ್ದಾಗ ನಾ ಯಾಕೆ ತಿಕ್ಲಾಕ್ ಹೋಲ್ರಿ? ಅವ ಇದ್ದಾಗ ಅಲ್ಲಿ ಕೆಲಸ ಮಾಡ್ತೀನಿ ರೀ, ಅವ ಹೋದ ಅಂದ್ರ ಮ್ಯಾಗ ತಿಕ್ಲಕ್ ಚಾಲು ಮಾಡ್ತೀನಿ ರೀ. ಹಿಂಗೆ ಮಾಡಿ ಒಂದ್ 3 ದಿವ್ಸ ಮಾಡ್ತೀನಲ್ರಿ, ಅಂದ್ರೆ ನಿಮಗೂ ಅನುಕೂಲ ಆಕೈತಿ, ನನಗೂ ಅನುಕೂಲ ಆಕೈತಿ, ಕೆಲಸನೂ ಹಗರ ಆಕೈತಿ ಅತ್ರಿ. ವಿಚಾರ ಮಾಡಿ ಹೇಳ್ರಿ. ಇದು ಆಗಿಂದ ಇನ್ನೊಂದು ದೊಡ್ಡ ಕೆಲಸ ಅದ್ರಿ ನಂದು, ಮತ್ತೆ ಆ ಕಡೆ ಹೋಗ್ಬೇಕ್ರಿ ನಾವು ತಿಕ್ಲಾಕ. ಮತ್ತು ನೀವು ಹ್ಞೂ ಅಂದ್ರೆ ಆ ಕೆಲಸ ಕ್ಯಾನ್ಸಲ್ ಮಾಡಿ ಇಲ್ಲೇ 3 ದಿವ್ಸ ತಿಕ್ತೀನಿ ರೀ ನಾ.
ಆಯ್ತ್ ಹೇಳ್ರಿ, ವಿಚಾರ ಮಾಡ್ಕೊಂಡ್ ಹೇಳ್ತೀನ್ರಿ.
ಹಾಂ ಹಾಂ.
ಹಾ.
ಏ ಮುಂದೆ ನಿಂತು ಕೆಲಸ ಮಾಡಿಸುವ ಅಂದ್ರ ಈ ಮೇಸ್ತ್ರಿನ ಮಗ್ಳು ತಗೊಂಡು ಚಾ ಕುಡಿಯಾಕತ್ತಿದಿ.
ಏ ಹೇ ಇಲ್ರಿ ಗೌಡ್ರ,
ಏನಪ್ಪಾ ಮೇಸ್ತ್ರಿ, ಸಣ್ಣಾಗಿ ನಮ್ ಬಟ್ಲಕ್ಕ ಕೈ ಹಾಕಿಯಲ್ಲ.
ಅಲ್ರಿ ಚಾ ಮಾಡಿದ್ರು ಚಾ ಕುಡಿಯಾಕ ಬಾ ಅಂತಂದ್ರು ಗೌಡ್ತಿನಿ ಆ ಕಡೆ ಬರ್ತೀನಿ ಅಂದ್ರಿ.
ಹಾ ಹಾ ಹಾ
ಅಲ್ಲಿ ಹೊಲಸ್ ಬಾಳ ಅದ್ರಿ, ಕಾಲಿಗೆಲ್ಲ ಸಿಮೆಂಟ್ ಹತ್ತದ, ಬರಬೇಡ್ರಿ, ನಾನೇ ಈ ಕಡೆ ಬರ್ತೀನಿ ಅಂತ ಹೇಳಿ ಎದ್ದು ಬಂದಿನ್ರಿ.
ಯಾಕ ಒಳಗ ಹೋಗು, ಹಾದಿಗೀದಿ ಹಾಸಿ ಕೊಡು, ಮಕ್ಕೊಂತಾನ ಅಲ್ಲೇ.
ಏ ಹಂಗ್ಯಾಂಗ ಹೋಗ್ತಾರ್ರಿ?
ನೀವೇ ಹೇಳಿದ್ರಲ್ರಿ ಚಾ ಮಾಡ್ಕೊಡು ಅಂತ.
ಚಾ ಮಾಡಿ ಅಲ್ಲಿ ಒಯ್ದು ಕೊಡು ಅಂತ ನಿನಗೆ ಇಲ್ಲಿ ಕುಂದರ್ಸ್ಕೊಂಡು ಕುಡಿ ಅಂತ ಹೇಳಿಲ್ಲ.
ಇಲ್ರಿ, ಆ ಕಡೆ ಹೊಲಸ್ ಬಾಳ ಐತಿ, ಅದಕ್ ನಾನಾ ಬರಬೇಡ ಅಂದಿನ್ರಿ.
ಅವ್ರಿಗೆ ಚಾ ಮಾಡುದು ನೀ ಯಾಕೆ ಕುಡಿಯಾಕತ್ತಿದಿ ಮಗ್ಳು ಕುಂತು?
ಮತ್ತ ಅವ್ರೊಬ್ರೇ ಆದ್ರೆ ಅವ್ರ ಜೋಡಿ ಕಂಪ್ನಿ ಕೊಡಾತಿದ್ದೆ.
ಮತ್ತೆ ಒಬ್ಬನೇ ಆಗೇನು ಒಳಗ್ ಕರ್ಕೊಂಡು ಹೋಗ.
ಏನ್ ಮಾತಾಡ್ತೀರಿ ನೀವ?
ಏ ಏನ್
ಮತ್ತೇನ ನಿನ್ನ ಗೌಡ್ಶಾನಿ ಮರ್ಯಾದೆ ಕಳ್ದಿ ಗೌಡಂದು.
ಏ ಹೋಲ್ ಬಿಡ್ರಿ ಗೌಡ್ರ. ಅಲ್ಲ ನನ್ನ ಸಂಬಂಧ ಗೌಡ್ತಾರ ತಪ್ಪಾಗ್ಯದ ಬಿಡ್ರಿ, ನಾ ಬಂದ್ ಕುಡ್ದಿದ್ದೆ. ನಿಮ್ ನಮ್ ಕೆಲಸ ಮುಗಿತಾರ, ನಿಮ್ ಚಾ ಬೇಡ ನೀರ್ ಬೇಡ. ಏ ಏನ್ರಿ
ಮೇಸ್ತ್ರಿ ನೀವೇನ್ ತಪ್ಪ ತಿಳ್ಕೊಬೇಡ್ರಿ, ಅವ್ರು ಹಂಗ ಅದ.
ಹ್ಮ್ ಹೇಳ್ತಾ ನೋಡು, ನಾ ಹಂಗಾಗಿನಿ, ತಪ್ಪು ತಿಳ್ಕೊಳಂಗಿಲ್ಲ. ಹೋಗು ಒಳಗ್ ಕರ್ಕೊಂಡು ಹೋಗು, ಇಲ್ಲ ಅಲ್ಲೇ ಮೆತ್ತಾಕಿದ್ರು ನೋಡು.
ಏ ಹಂಗೆ ಏನ್ ಮಾತಾಡ್ತೀರಿ ಗೌಡ್ರ?
ಹಾ
ಅಲ್ಲ ನೀವು ನಮ್ಮ ದೇವ್ರ ತಿಳ್ಕೊಂಡೇವ್ ನಾವ್, ಈ ಮಾತ್ ನಿಮ್ ಬಾಯಾಗ ಬರ್ಬಾರ್ದ್ರಪ್ಪ.
ಮತ್ತೇನ್ ಉಳಿಸಿದ್ ಗೌಡಂದು? ಸರಳ ಮಗ್ಳು ಕುಂತು ಚಾ ಕುಡಿಯಕತ್ತಿ.
ಅಂದ್ರ ಒಬ್ಬನೇ ಆದ್ನಲ್ರಿ
ಹಾ ಒಬ್ಬನೇ ಅದೇ, ಅದಕ್ಕೆ ಜೋಡಿಲೆ ಕುಡಿಯಕತ್ತಿದಿ.
ಪಾಪ ಮತ್ತ ಅವರು.
ಊರ್ ಮಂದಿ ಎಲ್ಲಾರು ನೋಡಿ ಗೌಡಂದು ಓಟು ತೊಳೆದು ಸ್ವಚ್ಛ ಮಾಡಿ ಹೋಗ್ಲಿ. ಗೌಡನ್ ಹೇಳ್ತಿ ನೋಡಯಪ್ಪ, ಅಲ್ಲಿ ಮೇಸ್ತ್ರಿ ಜೋಡಿ ಕುಂತ ಚಾ ಕುಡಿಯಕತ್ತಾಳ. ಮಂದಿ ವೈಕೊಳ್ಳಿ ನೋಡಿ, ನೋಡಪ್ಪ ಗೌಡ ಶಾನಿ ಗೌಂಡ್ಯನ್ ತಗೊಂಡು ಓಡಿ ಹೋಗ್ಯಾಳ ಅನ್ನಂಗ ಆಗ್ಲಿ.
ಏ ಏನ್ ಮಾತಾಡ್ತಾರ್ರಿ ಇವ್ರು?
ಏ ಯಾರು ಓಡ್ ಹೋದ್ರಿ? ಇಲ್ಲಾರ ಐಡಿಯಾ ಕೊಡ್ಬೇಡ್ರಿ ನೀವ್ ನನಗ.
ನಾವು ನಿನಗೆ ಹೇಳ್ತೀನಿ ಗೌಡ, ನಾನು ಇರುವ ಹೊತ್ನ್ಯಾಗ ಯಾವನ ಮಗ್ಗಲು ಕುಂತು ಚಾ ಕುಡಿಬಾರ್ದು, ನಿನ್ನ ಮಗ್ಗಲು ಕುಂದಿರಬಾರ್ದು.
ಓ ನೀವು ಗೊಂಡ್ಯಾಗೊಳಗ ಅಷ್ಟು ಕಿಮ್ಮತ್ ಮಾತಾಡ್ಲಕ್ ಹೋಗ್ಬೇಡ್ರಿ ನೀವು.
ಹಾ
ಗೊಂಡ್ಯಾಗೊಳಗ ಏನ್ ಕಿಮ್ಮತ್ ಇರಂಗಿಲ್ಲ ಏನ್ರಿ?
ಅವ್ರದು ಒಂದು ಲೆವೆಲ್ ಐತಿ, ಅವ್ರ ಚಿಕ್ಕದಕ್ಕೂ ಒಂದು ಬೆಲೆ ಐತಿ.
ನೀ ಯಾ ನಮೂನಿ ತಿಳಿಸಿ ಹೇಳ್ತೀಯ ನನಗ? ನಿನಗ ಅನುಭವ ಆಗ್ಯದ ಏನು?
ಅನುಭವ ಆಗ್ಲಾರ್ದ ಏನ್ ಮಾಡ್ತೈತಿ? ನೀನೇ ಹೇಳಿಲ್ಲ ಮುಂದಿನ್ ಮಾಡ್ಸ್ಕೋತ, ಮತ್ ಇಟ್ಟತನಕ್ ಮುಂದಿನ್ ಮಾಡ್ಸ್ಕೊಂಡಿನ ಕೆಲಸ್ರಿ.
ಏನಲ್ಲೇ ಅದು ಹಂಗಾರ ಅನ್ನಲೇ ಲೇ
ಏ ಬಿಡ್ರಿ ಗೌಡ್ರ, ನನ್ನ ಸಂಬಂಧ ನೀವ್ ಯಾಕೆ ಜಗಳಾಡ್ತೀರಿ? ನಾನೇ ಬರ್ಬಾರ್ದಾಗಿತ್ತು ಬಂದಿನಿ. ಪಾಪ ಅಲ್ಲಿ ಗೌಡ್ತೀರ ಅಲ್ಲಿ ಮುಂದ್ ಬಂದ್ರ ಕಾಲೆಲ್ಲ ಹೊಲ್ಸಕ್ಕ ಅಂತೇಳಿ ನಾನೇ ಈ ಕಡೆ ಬಂದನ್ರಿ.
ಆತಾಳ ನಡಿ.
ಇಲ್ ನೋಡ್ರಿ, ಅವ್ರ ಹೇಳಾತಾರ ಅಂತ ಹೇಳಿ ನೀವೇನ್ ತಲೆನ ಕೆಡ್ಸ್ಕೊಬೇಡ್ರಿ. ಪದ್ದ ಸರಿ ಮಾಲ್ ಹಾಕಿ ತಿಕ್ಕುದನ್ ಮಾಡ್ರಿ.
ಆಯ್ತಾಯ್ತ್ರಿ, ನೀವ್ ಹೇಳೋದ್ ನಾ ಬಿಡ್ತೇನೇನ್ರಿ? ಎಲ್ಲಿ ಒಂದು ತೂತ್ ಕಾಣಿಸಿರ್ಬಾರ್ರಿ, ಆ ನಮನಿ ತಿಕ್ತನತ್.
ಏ ನೀ ಒಳಗ್ ನಡಿ. ಆದ್ರೆ ಈ ಗೌಂಡೆಗಳು ಬಹಳ ಹುಷಾರ್ ನೋಡ, ಯಾವ ಹೊತ್ತಿನಾಗ ಎಲ್ಲಿ ಚೀಪ್ ಇಡ್ತಾರ ಹೇಳಕ್ ಆಗೋದಿಲ್ಲ. ಇವು ನಾವು ನೀವು ಹೋಗಿ ತಾಕೀತು ಮಾಡೇ ಬರ್ಬೇಕು, ಇಲ್ಲ ಅಂದ್ರೆ ಮತ್ತೆ ನನಗ ಚೀಪ್ ಇಟ್ಟಾನಪ್ಪ. ಏ ಮೇಸ್ತ್ರಿ, ಏ ಏ ಬಾಯಿಲೆ.
ಏನ್ ಕಿರ್ಕಿರ್ರಿ ಗೌಡ್ರ ನಿಮ್ದು? ಕೆಲಸರೇ ಮಾಡ್ಲಕ್ ಬಿಡ್ರಿ ನಮಗ. ಅಲ್ಲ ಎದಕ್ ಹೋದ್ರಾತ್ರಿ, ಏನ್ ಕೆಲಸ ಅದ?
ಇವತ್ತ ವಾರ್ನಿಂಗು, ಇದೇ ಸಲ ಬಂದು ಏನೋ ಬಟ್ಲ ಹಿಡ್ದಿದಿ, ಇನ್ನೊಮ್ಮೆ ಏನಾರ ನನ್ನ ಮನಿ ಸಲಕ್ ಬಂದು ಬಟ್ಲ ಹಿಡ್ದೆ ಅಂದ್ರೆ ನಿನ್ನ ಜುಟ್ಲಾನ ಕಿತ್ತೋಗಿತೀನಿ, ಹುಷಾರಿ.
ಅಲ್ಲ ಎಟ್ರೆ ಸಂಶಯ ಮಾಡ್ತೀರಿ ಗೌಡ್ರ ನೀವು?
ಸಂಶಯ ಅಲ್ಲಲೇ, ಮಂದಿ ನೋಡಿದ್ರೆ ಏನಂದಾರು?
ಏ ಆಯ್ತು ತಗೋರಿಪ್ಪ, ನಿಮ್ ಮನೆ ಸನಿಯಾಕ ಬರೋದಿಲ್ಲ. ಹೋರಿ ಹೋರಿ ಶಾನೆ ಇರದ್ರಿ.
ಹಾ ಹಾ, ನಿನ್ ಕೆಲಸ ನೀ ಮಾಡ್ಕೋ.
ಏ ಹೋರಿ.
ಈ ಮುದುಕನ್ ಮಾಡ್ಕೊಂಡಿನಿ ಮಾಡ್ಕೊಂಡಿನಿ ಒಂದ್ ಸ್ವಲ್ಪ ಸುಖ ಅನ್ನೋದೇ ಇಲ್ಲ ನನಗ. ಹಂಗೂ ಸಂಶಯ ಮಾಡ್ತಾನ, ಹಿಂಗೂ ಸಂಶಯ ಮಾಡ್ತಾನ. ಈ ಗೌಂಡನ ಎಬ್ಸಿ ಬಿಡ್ಲ ನಾನ?
ಏಯ್ ಏಯ್, ಎಲ್ಲ ಹೇಳಿ ತಾಕೀತ್ ಮಾಡಿ ಬಂದಿನಿ ಅವಾಗ.
ಏ
ಇನ್ನು ನಮ್ಮ ಮನಿ ಸನ್ಯಾಕ ಬರ್ಬೇಡ ಅಂತ ಹೇಳಿ. ಯಾವ್ದಾರ ನೆವ ಮಾಡಿ ಚಾ ಕೊಟ್ನಿ ನೀರ್ ಕೊಟ್ನಿ ಅಂತ ಅಂದೆ ಅಂದ್ರ ನಿನ್ನ ಅವನ ನೀನು ಟೊಳ್ಳ ಅನಿಸ್ತೀನಿ. ಆ ಏನ್ ಹೇಳಿದೆ? ಇನ್ ಮ್ಯಾಲೆ ನೀ ಏನ್ ಅಲ್ಲೇನ್ ಮುಂದೆ ನಿಂತು ಮಾಡಿಸಿಕೊಳ್ಳೋದು ಬೇಡ, ನಾ ಎಲ್ಲ ಅದೀನಿ.
ಆದ್ರೂ ನೀ ಹಂಗ ಮಾತಾಡ್ಬಾರ್ದಾಗಿತ್ತು ತಗೋ ಆ ಮೇಸ್ತ್ರಿಗೆ. ಪಾಪ್ ಮೇಸ್ತ್ರಿ ಅಂದ್ರೆ ಏನ್ ಕಿಮ್ಮತ್ ಇಲ್ಲನ?
ಕಿಮ್ಮತ್ತೇನ ಮಗ್ಗಲು ಕುಂತು ಚಾ ಕುಡಿತಾರ ಅಂದ್ರ ಮಂದಿ ನೋಡಿದ್ರೆ ಏನಂತಾರ? ಗೌಡ ಗೌಡ ದಿನ ಗೊತ್ತಾಗುತ್ತಿಲ್ಲ.
ಆಯ್ತಾ, ನಾ ಏನು ಮುಂದಿಂತು ಮಾಡ್ಸ್ಕೊಳಂಗಿಲ್ಲ. ಹೋಗು ನೀನ ಡೊಗ್ ಹೋಗ ಆ ಕಾಂಕ್ರೀಟ್ನಾಗ.
ಹಾ ಹಾ ಹೋಗ್ತೀನಿ ಹೇಳ ನಾ ಎಲ್ಲ.
ಗೌಡ್ರ, ನಮ್ಮ ಹೆಸ್ರು ನಿಮ್ ಮನೆಗೆ ಅದಾನೇನ್ರಿ?
ಹಾ ಅಂದ್ರೆ ಏನು ಅಲ್ಲೇ ನಮ್ಮ ಮನೆಗೆ ಹೋಗ್ಯಾನ ಏನವ?
ಏ ಆಗ ಚಾ ಕುಡ್ಲಾಕ್ ಹೋಗಿದ್ರಿ.
ಅಂದ್ರ ಒಂದ್ ದಿನಕ್ಕೆ ಎಷ್ಟ್ ಸಲ ಹೋತಾನ ನಮ್ಮ ಮನೆಗೆ ಚಾ ಕುಡಿಯಾಕ?
ಇದು ಎಂದ್ ಕೆಲಸ ಚಾಲು ಮಾಡಿದೇವಲ್ರಿ, ನಿಮ್ ಮನ್ಯಾಗ ಅದಾನವ.
ಹ್ಮ್, ಕಾಯಂ ನಮ್ಮ ಮನ್ಯಾಗ.
ಕಾಯಂ ಅಲ್ಲೇ ರೀ, ನಿಮ್ ಮನ್ಯಾಗ ಅದಾನ್ರಿ. ಅದಕ್ಕಲ್ಲೇ 5,000 ಮೈ ಮ್ಯಾಗ ಬಂದದ್ರಿ.
ಅವನು ಅವನು ಈಗಂತೂ ಇಲ್ಲ, ಹೊರಗೆ ದಬ್ಬಿನೇ.
ಹಾ ಹಾ ಹಾ
ಹಾ, ಎಲ್ಲಿ ಹೋಗ್ಯಾನ ಏನ? ಆದ್ರ ಅವ ಏನ್ ನಮ್ಮ ಮನಿ ಕಡೆ ಹಾಯ್ತಾನಲ್ಲ, ಅವಾಗ ಒಂದ್ ಜರ ನನಗ್ ತಿಳಿಸ.
ಹಾ ಹೇಳ್ತೇನ್ರಿ ಗೌಡ್ರ, ಹೇಳ್ತೀನಿ. ಈ ಮಗ ಗೌಡ್ತಿಗೆ ನನಗ್ ಬಿಟ್ಟಿಲ್ಲ ಅಂದ್ರ ಇವನ್ ಬಾಯಾಗ ಮಣ್ಣು ಗೇಬೇಕು. ಮಗ ನಡ್ಸ್ಯ ನಾಟಕ.
ಹಾ ಹಾ, ಯಾವಾಗಲೂ ಹೇಳ್ಕೊಂತೀರವ ಏನಾರ ನಮ್ಮ ಮನಿ ಕಡೆ ಆದ್ರ.
ಆಯ್ತಾಯ್ತ್ರಿ, ಒಂದ್ ಚರಿ ನೀರ್ ಬೇಕಾಗಿದ್ದು ರೀ.
ಹಾ ಹಾ ಹಾ, ಇಷ್ಟೆಲ್ಲ ವಿಶ್ವಾಸದಿಂದ ಹೇಳಿ ಅಂದ್ಮೇಲೆ ನಿನಗ ನೀರಿಲ್ಲ ಅನ್ನಂಗಿಲ್ಲ. ಹೋಗು ಕುಡಿ ಹೋಗು.
ಹಾ ಹಾ ರೀ ಗೌಡ್ರ. ಗೌಡ್ತಾರ ಗೌಡ್ತಾರ
ಯಾಕ್ರಿ ಏನ್ ಬೇಕಾಗಿತ್ತ?
ಯಾಕ್ರಿ ಗೌಡ್ತಾರ ಮಕ ಸಣ್ಣ ಮಾಡಿರಲ್ಲ? ನೀರಡಿಕೆ ಆಗಿತ್ತು, ನೀರ್ ಕುಡ್ಲಾಕ್ ಬಂದಿದ್ನಿ. ನಿಮ್ ಮಾರಿ ನೋಡಿ ನೀರಡಿಕೆ ಹೋಯ್ತು ನಾನು.
ಹಿಂಗಂದ್ ಯಾಕ್ ಹೇಳ್ತೀರ್ ಬಿಡ್ರಿ. ನಿಮ್ ಮೇಸ್ತ್ರಿ ಬಂದ್ ಬಾಜು ಕೂತು ಚಾ ಕುಡ್ದಾರಲ್ರಿ, ಅವಾಗಿಂದ ನನ್ ಗಂಡ ಒಂದ್ ತರ ಮಾಡಾತಾನ್ರಿ, ಮನಿ ಬಿಟ್ಟು ಹೊರಗ ಕಸವಲ್ರಿ.
ಹಾ ಇಲ್ಲಿಗೆ ಬಂದದ್ರಿ ನಿಮ್ ಸ್ಟೋರಿ ಕಾಂಕ್ರೀಟ್ದಿಂದ. ನಿಮ್ ಗೌಡ್ ಹೊರಗೆ ಬಿಡಲ್ಲ ಏನ್ರಿ? ನಮ್ಮ ಮೇಸ್ತ್ರಿ ಒಳಗ್ ಬಿಡ್ತೀನಲ್ಲ, ತಗೊಂಡ್ ಹೋಗಿ ಬಿಡ್ರಿ. ಕುಂದ್ರಲ್ಲಿ ಗಂಟಿ ಬಾರ್ಸ್ಕೊತು ಬುದ್ಧಿ ಭೇಟಿ ಆಗ್ತದ್ರಿ ಅವ್ನಿಗೆ. ಅವಾಗ ಚಂದನ್ ಹೆಣ್ಮಗಳು ಅದೀರಿ, ಮಾಡ್ಕೊಂತಲ್ಲ ಏನಾಗ್ತಿರ್ಬೇಕ್ರಿ ಗೌಡಗ.
ನಾನು ಅದೇ ವಿಚಾರ ಮಾಡಾತಿದ್ದೆ ನೋಡ್ರಿ. ನೀವು ಮೇಸ್ತ್ರಿಗ್ ಒಳಗ್ ಬಿಟ್ರ ನಿಮ್ಗ ಪುಣ್ಯ ಬರ್ತೈತ್ ನೋಡ್ರಿ ಅಣ್ಣ.
ಇಂಥ ಪುಣ್ಯ ಕೆಲಸ ಭಾಳ ಮಾಡಿ ಹೇಳ್ರಿ, ನಾ ಮೇಸ್ತ್ರಿಗೆ ತಂದ್ ಬಿಡ್ತೀನಿ, ತಗೊಂಡ್ ಹೋಗಿ ಬಿಡ್ರಿ ನೀವು. ಕುಂದ್ರಲ್ಲಿ ಗೌಡ್ರು ಗಂಟೆ ಬಾರ್ಸ್ಕೊತ್ ಊರೆಲ್ಲ ಗೌಂಡಾಗಿ ಅಂಶ ಗೌಡ್ತಿ ಅಂತ ಹೇಳಿ ಹೊಯ್ಕೋತ್ ಕುಂದ್ರಲ್ಲಿ ಊರೆಲ್ಲ ಮಂದಿ.
ಏ ಬಹಳ ಅಳಸಾಗ್ಯದ, ಒಂದ್ ಜರ ಗಟ್ಟಿ ಮಾಡಿ ಹಾಕ್ರಪ್ಪ.
ಗಟ್ಟಾಕ ನಿನ್ ಹಿಟ್ಟೆ ಕೆಡುತ್ತಾನ ಅವ.
ಹಾ, ಒಟ್ಟ ಏನಾಗ್ಲಿ ಶುದ್ಧ ಆಗ್ಬೇಕ್ ನೋಡೋದು.
ಮೇಸ್ತ್ರಿ ಮೇಸ್ತ್ರಿ ಮತ್ತೆ ಬೈಲ್ ಕೆಲಸ ಏನ್ ನಿಂದು?
ಏನಾಯ್ತು?
ನೋಡ್ತಿ ಬಾತ್ ನೀವು.
ಆ?
ನೋಡ್ತಿ ಬಾತ್.
ಗೌಡ್ತಿ ಬಾ ಅಂದಾಳ.
ಹೊರಗೆ ತಗದಲ್ಲ ಕೆಲಸ.
ಇವನು ಇದೊಂದು ಇದು ಇಲ್ಲೇ ನಿಂತದಲ್ಲ.
ನಾವು ನಿಮ್ಮ ಮ್ಯಾನೇಜ್ ಮಾಡ್ತೀನಿ, ಹೋಗ್ನಿ.
ಇವನು ಸಂಭಾಳಿಸ್ದೆ?
ಹ್ಮ್.
ಕರೆನೆ ಬಾ ಅಂದಾಳ.
ಕರ್ನಿ.
ನೋಡೋಲೆ ಮತ್ತ ಬಾಯಾಗ ಒಳಂಬಾಯ್ ಹೊಡೆದಗಿದ್ದಾಳತಿನ್ನ.
ಹೋಗರಿ ಹೋಗು ಮಿಸ್ತ್ರಿ, ಹಿಂಗ್ಯಾಕ್ ಮಾಡತ್ತಿ?
ಹಾ, ತಿಳ್ಕೊತ ಇರ್ತೇವೆ ಹಂಗಾರ. ಅವ್ನ ಏನಾರೇ ಮಾಡಿ ಒಟ್ಟ ಗೌಡನ ಕಡೆ ಬಿಡಬೇಡ.
ಮಾಲಕ್ ಈ ಕಡೆ ಕರಿಲೆ. ಮಾಲಕ್ರ
ಕರಿ ಕರಿ.
ಹಾ ಹಾ
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ನೀ ಹೋಗು ಒಲೆ, ನೀ ಹೋಗು.
ಏನೋಲೆ, ಎಲ್ಲಿ ಹೊಂಟಾನವ?
ಏ ಚಾ ತರ್ಲಕ್ಕ ಹೊಂಟ ನೋಡ್ರಿ ಹೊರಗ.
ಹಾ ಹಾ, ಮಾಡು ಮಾಡು ಮಾಡು, ಚಂದಾಗಿ ಸಾಫ್ ಮಾಡು. ಮಗನಿಗೆ ಮನಿಗೆ ಬರ್ಬೇಡ ಅಂತ ಹೇಳಿನಲ್ಲ, ಅದಕ್ಕೆ ಹೋಟೆಲಿಗೆ ಚಾ ತರಕ್ ಹೊಂಟಾನವ. ಹಾ, ಹೋಲೇಳ.
ಗೌಂಡ್ಯಾನ ಮೆಚ್ಚಾಳ ಗೌಡ್ತಿ, ಗೌಂಡ್ಯಾಂದ ಮಾಡ್ಯಾಳ ದೋಸ್ತಿ. ಗೌಡ್ತಾರ ಗೌಡ್ತಾರ ಗೌಡ್ ಅದ ಏನಪ್ಪಾ ಅಂತ ಹೇಳಿ ಕಳ್ಸಿದ್ರತ್ತ.
ಹೌದ್ರಿ, ಈಗೇ ನಮ್ ಗೌಡಿಲ್ಲ, ಬರ್ರಿ ನಾವ್ ಹೋಗ್ಬಿಡನು.
ಏ ಬಿಡ್ರಿ ಬಿಡ್ರಿ, ಆ ಗೌಡ್ ನೋಡ್ದಂದ್ರ ನನ್ ಜವಾನಿ ಹೊಡಿತಾನ.
ಅವ್ನ್ ತಲೆನೇ ಕೆಡ್ಸ್ಕೊಬ್ಯಾಡ್ರಿ, ಅವ್ನ್ ಜೋಡಿ ಇದ್ದು ಸುಖ ಇಲ್ಲ ನನಗ. ನಿಮ್ ಮೇಸ್ತ್ರಿ ಎಲ್ಲಾ ಸಂಭಾಳ್ಸ್ತೀನಿ ಅಂದಾನ, ಸುಮ್ ಬರ್ರಿ.
ಬ್ಯಾಡ್ರಿ, ನನ್ ಮಾತ್ ಕೇಳ್ರಿ.
ಅಯ್ಯ ಬರ್ರಿ ನೀವು, ನಿಮ್ಗ್ ಗೊತ್ತಾಗಲ್ಲ.
ಏನ್ರಿ ಎಲ್ಲಾರು ಹುಡುಗರು ಹುಡುಗಿಯರು ನೋಡ್ಸ್ಕೊಂಡ್ ಹೋದ್ರ ನೀವು ನನ್ನ ಓಡಿಸ್ಕೊಂಡ್ ಹೊಂಟ್ರಿ.
ಏಯ್ ಏ ಬಾ ಇಲ್ಲಿ ಬಾ, ಬಾರೋ.
ಹಾ ಬಂದನ್ರಿ ಗೌಡ್ರ.
ಲೇ, ಚಾ ತರ್ತೀನಿ ಅಂತ ಹೋದವ ಇನ್ನ ಬಂದೇ ಇಲ್ಲ ಅಲ್ಲೇ ಅವ.
ನೋಡ್ರಿ ನಿಮ್ ಮನ್ಯಾಗ ಇನ್ಯಾಕ ಕೂತಾನೇನು.
ಏ ಅಯ್ಯೋ, ನಾವು ನೋಡ್ತೀನಿ ತಡೀಲಿ, ನನಗ ನನ್ನ ಮಗನ ಮೇಲೆ ಸಂಶಯ ಐತೋ ಎಲ್ಲರ ಅವನಪ್ಪವ. ಏ ಇವನವನು ಬಾಗ್ಲ ಕುಲ್ಲನ ಐತಲ್ಲ. ಅಯ್ಯೋ, ಗದ್ದ ಆಗ್ಯದ, ಗದ್ದ ಆಗ್ಯದಪ್ಪ, ಗದ್ದ ಆಗ್ಯದ. ಗೌಂಡೆ ಬಂದು ಗೌಡ್ತಿನ ಓಡಿಸಿಕೊಂಡು ಹೋದಲ್ಲೋ. ಅಯ್ಯೋ.